ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicle Seller. ಇದೊಂದು ಗಾಡಿ ಬಂದಿದೆ ಸೇಲ್ಗೆ, Swaraj tractor, Swaraj 44 XT ಅಂತ. ಮಾಡಲ್ ನೋಡೋದಾದರೆ 2023 ಮಾಡಲ್ ಗಾಡಿ. ಮತ್ತು HP ಎಷ್ಟೈತದೆ ನೋಡೋದಾದರೆ 50 HP ಬರ್ತದೆ ಗಾಡಿ ಬಂದು. ಮತ್ತು ಗಾಡಿ ಫಸ್ಟ್ ಓನರ್ ಐತೆ. ಗಾಡಿ ಕೇವಲ ರನ್ ಆಗಿರೋದು ಬಂದು 600 ಗಂಟೆ ಅಷ್ಟೇ ಓಡಿರೋದು. ಇನ್ನು ನಂಬರ್ ಪ್ಲೇಟ್ಗಳ ನಂಬರ್ ಕೂಡ ಆಗಿಲ್ಲ ಗಾಡಿಗೆ. ಮತ್ತು ಗಾಡಿದು ಫೀಚರ್ಸ್ ಏನು ಬರ್ತದೆ ಅಂತ ನೋಡೋದಾದರೆ, ಆಯಿಲ್ ಬ್ರೇಕ್ ಬರ್ತದೆ, ಪವರ್ ಸ್ಟೇರಿಂಗು, ಆಯಿಲ್ ಕ್ಲಚ್ ಬರ್ತದೆ. ಮತ್ತು ಗಾಡಿದು ಇನ್ಸೂರೆನ್ಸು, ಡಾಕ್ಯುಮೆಂಟ್ಸ್, FC, insurance ಎಲ್ಲ ರನ್ನಿಂಗಲ್ಲಿದೆ ಗಾಡಿ. ಮತ್ತು ಗಾಡಿ ಕಂಡೀಷನ್ ಯಾವ ರೀತಿ ಇದೆ ಅಂತ ಕೇಳಿದ್ರೆ, ಗಾಡಿ ಗುಡ್ ಕಂಡೀಷನಲ್ಲಿ ಐತೆ. ಈ ಗಾಡಿ ಸ್ವರಾಜ್ 50 HP ಒಂದು ಗಂಟೆ ಒಂದು 4 ಲೀಟರ್ ತೊಗೊಳ್ಬೋದು ಡೀಸೆಲು. ಮತ್ತು ಗಾಡಿ ಇಂಜಿನ್ ಒಂದಿನ ಸೇಲಿಗಿರೋದು, ಇಂಜಿನ್ ಜೊತೆ ಏನಿಲ್ಲ, ಓನ್ಲಿ ಇಂಜಿನ್ ಮಾತ್ರ. ಇನ್ನೂ ಟಾಪ್ ಕೂಡ ಕಟ್ಟಿಲ್ಲ ಗಾಡಿಗೆ. ನೋಡ್ಬೋದು ನೀವೇ ವಿಡಿಯೋದಲ್ಲಿ, ಟೈರ್ಗಳು ಕೂಡ ಫ್ರೆಶ್ ಆಗಿದ್ದಾವೆ. ಗಾಡಿ ಕಂಡೀಷನ್ ಚೆನ್ನಾಗಿದೆ. ಸ್ವರಾಜು 744 XT ಅಂತ 50 HP ಗಾಡಿ ಬರ್ತದೆ ಇದು. ಪ್ರೈಸ್ ಹೇಳ್ತಾ ಇರೋದು ಬಂದು 6,50,000 ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಪ್ರೈಸ್ ಎಲ್ಲ, ನೆಗೋಷಿಯಬಲ್ ಮಾಡ್ತಾರೆ. ಲೊಕೇಶನ್ ಎಲ್ಲೈತನ ಈ ಗಾಡಿ ಅಂತ ಕೇಳಿದ್ರೆ ಬಿಜಾಪುರ, ಬಿಜಾಪುರ ಲೋಕಲಲ್ಲೇ ಗಾಡಿ ಇರೋದು. ಮತ್ತು ಹೇಳ್ಬಿಟ್ಟು ಕೇಳಿದ್ರೆ, ಸ್ವರಾಜ್ ಗಾಡಿ, 50 HP ಗಾಡಿ, 23 ಮಾಡಲು, ಸಿಂಗಲ್ ಓನರು, 600 ಗಂಟೆ ಅಷ್ಟೇ ಓಡೋದು. Power brake, power steering, oil brake, oil clutch, documents ಎಲ್ಲ ರನ್ನಿಂಗ್ ಇದೆ. ಗುಡ್ ಕಂಡೀಷನ್ ಗಾಡಿ ಇದೆ. ಬಿಜಾಪುರ ಲೋಕಲ್ಲು, 6,50,000 ಹೇಳ್ತಾ ಇದ್ದಾರೆ. ಯಾರಿಗಾರು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. 6.50 ಏನು ಫೈನಲ್, ನೆಗೋಷಿಯಬಲ್ ಆಗುತ್ತೆ. 6,50,000 ಹೇಳ್ತಿದ್ದಾರೆ ಅಷ್ಟೇ. ನಿಮಗೆ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋ ಟೈಟಲಲ್ಲಿದೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ನಂಬರ್ ಕಾಣಿಸ್ತಿದೆ ನೋಡಿ ಕೆಳಗಡೆ, 9448770898. ವಿಡಿಯೋ ಟೈಟಲಲ್ಲಿ ಐತೆ, ಇದೆ ಓನರ್ ನಂಬರ್. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. ನಮ್ಮ ಚಾನಲ್ ಇನ್ನೂ ಹೊಸ್ದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you.